ನಾಡು ಕಂಡಂತಹ ಧೀಮಂತ ನಾಯಕರು, ಅಹಿಂದ ವರ್ಗಗಳ
उठकर खड़े हो जाए, खड़े हो, खड़े हो। अरे बोले, हमारे इसी तरह एमपी राज्यसभा और इसी तरह हमारे मिनिस्टर रहीम खान साहब हैं, इन सब से भी गुजारिश है कि इस कार्य खैर में जुड़े ताकि हम हमेशा हरियाली उगाने के लिए कोशिश करते रहें।
ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಬಯಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಸದಾಕಾಲ ತುಳಿತಕ್ಕೊಳಪಟ್ಟಂತಹ ನೊಂದವರ, ಬಡವರ, ದೀನ ದಲಿತರ ಪರವಾಗಿ ನಿಲ್ಲುವಂತಹ ಜಮೀರ್ ಅಹಮದ್ ಸಾಹೇಬ್ರವರಿಗೆ ಜಾಮೆ ಉಲೂಮ್ನ ವತಿಯಿಂದ, ಟ್ರಸ್ಟ್ನ ವತಿಯಿಂದ ಮತ್ತು ತಮ್ಮೆಲ್ಲರ ವತಿಯಿಂದ ಪ್ರೀತಿಪೂರ್ವಕ ಸ್ವಾಗತ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವಂತಹ ರೆಹಮಾನ್ ಖಾನ್ ಸಾಹೇಬ್ರು, ಎಐಸಿಸಿಯ ಕಾರ್ಯದರ್ಶಿಗಳಾಗಿರುವಂತಹ ಮನ್ಸೂರ್ ಅಲಿ ಖಾನ್ ಸಾಹೇಬ್ರು, ಹಾಜಿ ಇಶಾಕ್ ಸೇಠ್ ರವರು, ಅಬ್ದುಲ್ ಖಬೀರ್ ಸರ್ ರವರು, ಹಾರೂನ್ ಬಾಬಾ ಸೇಠ್ ಅವರು, ಮುರ್ತಜಾ ಹುಸೈನ್ ಗುಫ್ರಾನ್ ಸರ್ ಅವರು, ಇವರೆಲ್ಲರೂ ಸೇರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆತ್ಮೀಯ ಸ್ವಾಗತವನ್ನ ಉದ್ಘಾಟನೆಗೆ ಆಗಮಿಸೋದಕ್ಕಾಗಿ ಮಾಡ್ತಿದ್ದಾರೆ ದಾರುಲ್ ಕುರಾನ್ ಕ್ಯಾಂಪಸ್ನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.